ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದು ನಾವು ಮಲಗಿರುವಾಗ ನಮಗೆ ಬೀಳುವಂತಹ ಕನಸಿನ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಪುಟ್ಟ ಪ್ರಯತ್ನವನ್ನ ಇಂದಿನ ಸಂಚಿಕೆಯಲ್ಲಿ ಮಾಡೋಣಂತೆ. ನಮ್ಮ ರಾಜಯೋಗ ಮೆಡಿಟೇಷನ್ಗೆ ಬರುವಂತಹ ಕೆಲವೊಬ್ರು ವಿದ್ಯಾರ್ಥಿಗಳು ಈ ಕನಸಿನ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರು. ಒಬ್ರು ಕೇಳಿದ್ರು, ಅವ್ರಿಗೆ ಮಲಗಿರುವಾಗ ಕನಸಿನಲ್ಲಿ ಹಾವುಗಳು ಬರ್ತವಂತೆ, ಅವ್ರಿಗೆ ಭಯ ಆಗುತ್ತಂತೆ. ಆ ಸಮಯದಲ್ಲಿ ಬೆಳಗಿನ ಜಾವ ಎದ್ದಾಗ್ಲೂ ಕೂಡ ಆ ಕನಸು ಏನಾದ್ರೂ ನೆನಪಿಗೆ ಬಂದ್ರೆ ಅವರಿಗೆ ಭಯ ಆಗುತ್ತೆ, ಯಾಕೆ ನನ್ನ ಕನಸಿನಲ್ಲಿ ಹಾವುಗಳು ಬರ್ತವೆ ಅಂತ ಹೇಳ್ಬಿಟ್ಟು ಅವರು ಪ್ರಶ್ನೆ ಕೇಳ್ತಾ ಇದ್ರು. ಇನ್ನೊಬ್ರು ಹೇಳ್ತಾ ಇದ್ರು, ಅವರು ಅವ್ರ ತಮ್ಮ ಅವ್ರ ಜೊತೆಗೆ ಒಂದು ದೊಡ್ಡದಾದ ಸಮುದ್ರದ ತೀರದಲ್ಲಿ ನಿಂತಿದ್ರಂತೆ. ಒಂದು ದೊಡ್ಡದಾದ ಸಮುದ್ರದ ಅಲೆ ಬಂದು ಅವ್ರ ತಮ್ಮ ಅವ್ರ ಕೈ ಹಿಡ್ದಿದ್ರಂತೆ. ಇವರು ಆ ತಮ್ಮ ಅವ್ರ ಕೈಯನ್ನ ಬಿಡಿಸ್ಕೊಂಡು ಅವ್ರ ತಮ್ಮ ಅವ್ರನ್ನ ನೀರು ಅಲೆ ಎಳೆದುಕೊಂಡು ಹೋಯ್ತಂತೆ. ಅವ್ರು ತುಂಬಾ ಗಾಬರಿಯಾಗಿ ಮಧ್ಯರಾತ್ರಿಯಲ್ಲಿ ಎದ್ರಂತೆ, ತುಂಬಾ ಬೆಚ್ಚ ಬಿದ್ರು. ಯಾಕೆ ಈ ರೀತಿ ಆಯ್ತು, ಏನಾದ್ರೂ ಕೆಟ್ಟ ಘಟನೆ ಘಟಿಸೋದಿದ್ಯಾ, ಅದಕ್ಕಾಗಿ ಇದೇನಾದ್ರೂ ಮುನ್ಸೂಚನೆ ಕೊಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಭಯ ಆಯ್ತಂತೆ. ಆ ಪ್ರಶ್ನೆಯನ್ನ ಅವ್ರು ಕೇಳ್ತಾ ಇದ್ರು. ಮತ್ತೆ ಇನ್ನೊಬ್ರು ಹೇಳ್ತಾ ಇದ್ರು, ನಂಗೆ ಸಾವು ಅಂದ್ರೆ ಭಯ ಆಗುತ್ತೆ, ಆದ್ರೆ ನನ್ನ ಕನಸಿನಲ್ಲಿ ಯಾವಾಗ್ಲೂ ಕೂಡ ಯಾರೋ ಸತ್ತೋಗ್ತಾ ಇದ್ದಾರೆ ಅಥವಾ ಕೆಲವೊಂದ್ಸಲ ನಾನೇ ಸತ್ತೋಗ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಇಂತಹ ಕನಸುಗಳು ಬೀಳ್ತವೆ. ಈ ರೀತಿ ಯಾಕೆ ಕನಸುಗಳು ಬೀಳ್ತವೆ, ಈ ರೀತಿ ಬೀಳ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು, ಈ ರೀತಿ ಕನಸಿನ ಬಗ್ಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಸೊ ಆದ್ರಿಂದ ಕನಸಿನ ಬಗ್ಗೆ ತಿಳಿದುಕೊಳ್ಳುವಂತ ಒಂದು ಪುಟ್ಟದಾದ ಪ್ರಯತ್ನವನ್ನ ನಾವು ಇಂದಿನ ಸಂಚಿಕೆಯಲ್ಲಿ ಮಾಡೋಣಂತೆ. ಈ ಕನಸುಗಳಂತಂದ್ರೆ ಏನಾಗಿದ್ದಾವೆ ಇವು, ಯಾಕೆ ನಮ್ಗೆ ಈ ತರದ ದೃಶ್ಯಗಳು ಕಾಣಿಸ್ತವೆ, ಇವೆಲ್ಲಾನು ನಿಜಾನ? ಕನಸು ಅಂತಂದ್ರೆ ಇಡೀ ದಿನ ನಾವೇನೋ ಆಲೋಚನೆಗಳನ್ನ ಮಾಡ್ತಾ ಇದ್ದೇವೆ, ಏನೋ ಅನುಭವಗಳನ್ನ ಮಾಡ್ತಾ ಇದ್ದೇವೆ, ಏನು ವಿಚಾರಧಾರೆಗಳನ್ನ ಇಟ್ಕೊಂಡಿದ್ದೇವೆ, ಏನು ಇನ್ಫಾರ್ಮೇಶನ್ ಆಲ್ರೆಡಿ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಇದೆ. ರಾತ್ರಿ ಮಲಗಿದಾಗ ಏನಾಗುತ್ತೆ ಅಂತಂದ್ರೆ ನಮ್ಮ ನಿದ್ರೆಯಲ್ಲಿ ಅಂತಂದ್ರೆ ಕನಸಿನ ನಿದ್ರೆ ಅಂತ ಇದೆ. ಸೊ ಅಂತಂದ್ರೆ ಇದರಲ್ಲಿ ಎರಡು ವಿಧ ಇದೆ, ಗಾಢವಾದ ನಿದ್ರೆ ಮತ್ತು ಕನಸಿನ ನಿದ್ರೆ ಅಂತ ಹೇಳ್ಬಿಟ್ಟು. ನಾವು ಮಲಗಿರುವಂತಹ ಸುಮಾರು 90 ನಿಮಿಷದ ನಂತರ ಅಂತಂದ್ರೆ 1.5 ಗಂಟೆ ನಂತರ ಕನಸಿನ ನಿದ್ರೆಯ ಸಮಯ ಶುರು ಆಗುತ್ತೆ. ಇದಾದ್ಮೇಲೆ ಮತ್ತೆ ಗಾಢವಾದ ನಿದ್ರೆ ಮತ್ತು ಕನಸಿನ ನಿದ್ರೆ ಸಮಯ ಮತ್ತೆ ಪ್ರಾರಂಭ ಆಗುತ್ತೆ. ಈ ರೀತಿ ಕನಸಿನ ನಿದ್ರೆಯ ಸಮಯ ಮೊದಲಿಗಿಂತ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಏಳೋಕ್ಕಿಂತ ಮುಂಚೆ ಕನಸಿನ ನಿದ್ರೆಯ ಸಮಯ ಸ್ವಲ್ಪ ಜಾಸ್ತಿ ಇರುತ್ತೆ. ಇಡೀ ದಿನ ನಾವೆಲ್ಲರೂ ಕೂಡ ಕನಸನ್ನ ಕಾಣ್ತೇವೆ, ಆದ್ರೆ ಅದು ಜಾಸ್ತಿ ಸಮಯ ಎಷ್ಟೋ ಜನರಿಗೆ ನೆನಪಿರೋದಿಲ್ಲ. ಬೆಳಗಿನ ಜಾವ ಏನಾದ್ರೂ ಬಿದ್ದಿರುವಂತಹ ಕನಸು, ಆ ಕನಸು ಬಿದ್ದಾದ್ಮೇಲೆ ನಾವು ಎಚ್ಚರಗೊಂಡ್ವಿ ಎದ್ವಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ನೆನಪಿರುತ್ತೆ. ಅಥವಾ ತುಂಬಾ ಭಯಾನಕವಾಗಿರುವಂತಹ ಕನಸು ಏನಾದ್ರೂ ಮಧ್ಯರಾತ್ರಿಯಲ್ಲಿ ಬಿದ್ದಾಗ ಮಾತ್ರ ಅವ್ರಿಗೆ ಎಚ್ಚರ ಆಗುತ್ತೆ, ಸ್ವಲ್ಪ ಸ್ವಲ್ಪ ನೆನಪಿರುತ್ತೆ, ಇಲ್ಲ ಅಂತಂದ್ರೆ ನಮ್ಗೆ ಎಚ್ಚರ ಇರೋದಿಲ್ಲ. ಸೊ ಕನಸುಗಳು ಯಾಕೆ ಆ ರೀತಿ ಬೀಳ್ತಾ ಇದ್ದಾವೆ ಅಂತಂದ್ರೆ, ಇಡೀ ದಿನ ನಾವೆಲ್ಲ ಏನ್ ಅನುಭವ ಮಾಡ್ತಾ ಇದೀವಲ್ವಾ, ರಾತ್ರಿ ಮಲಗಿದಾಗ ಏನಾಗುತ್ತೆ, ನಮ್ಮ ಕನಸಿನ ನಿದ್ರೆಯಲ್ಲಿ ಏನಾಗ್ತಿರತ್ತಂತೆ, ನಾವೇನು ಕಲ್ತಿದ್ದೇವೆ, ಏನೆಲ್ಲ ನೋಡಿದ್ದೇವೆ, ಅದನ್ನ ಆ ಸ್ಮರಣೆ ಗಟ್ಟಿಗೊಳ್ಬೇಕಲ್ವಾ. ಅಂತಂದ್ರೆ ಉದಾಹರಣೆಗೆ ನಾನಿವತ್ತು ಪಿಯಾನೋ ಕಲಿತಾ ಇದ್ದೇನೆ. ಸೊ ಅದು ಕಲ್ತ್ರೆ ಆ ನೆನಪು ನನಗೆ ನಾಳೆ ಗಟ್ಟಿ ಆಗ್ಬೇಕು ಅಂತಂದ್ರೆ ನಾಳೆ ನನಗೆ ಸ್ಮರಣೆ ಇರಬೇಕು, ಕಲಿತಿರುವಂತಹ ಕಂಟೆಂಟ್ ನಾಳೆಗೂ ಕೂಡ ನನಗೆ ನೆನಪಿರ್ಬೇಕು.
ಸೊ ನಾವು ಮಲಗಿರುವಾಗ ಈ ಕನಸಿನ ನಿದ್ರೆಯ ಸಮಯದಲ್ಲಿ ಏನಾಗ್ತಿರುತ್ತೆ, ನಮ್ಮ ಸ್ಮರಣ ಶಕ್ತಿಯನ್ನ ಗಟ್ಟಿಗೊಳಿಸುವಂತಹ ನ್ಯೂರಾನ್ ಕನೆಕ್ಷನ್ಗಳು ಕೆಲಸ ಮಾಡ್ತಿರ್ತವೆ. ಅಂದ್ರೆ ಅಲ್ಲಿ ಕನೆಕ್ಷನ್ ಗಟ್ಟಿ ಆಗ್ತಾ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಮತ್ತು ನಾವು ಇಡೀ ದಿನ ಏನೆಲ್ಲ ಡೇಟಾ ನೋಡಿದ್ದೇವೆ, ಕೇಳಿದ್ದೇವೆ, ಮಾತಾಡಿದ್ದೇವೆ, ಅನುಭವ ಮಾಡಿದೇವಲ್ವಾ, ಅದೆಲ್ಲ ಇನ್ಫಾರ್ಮೇಶನ್ ಮೆಮ್ರಿಯಲ್ಲಿ ಇರುತ್ತಲ್ವಾ, ಅದೆಲ್ಲ ಏನಾಗ್ತಿರುತ್ತೆ, ಕಾನ್ಸೋಲಿಡೇಟ್ ಆಗ್ತಿರುತ್ತೆ, ಪ್ರಾಸೆಸಿಂಗ್ ಆಗ್ತಿರುತ್ತೆ. ಅಂತಂದ್ರೆ ಯಾವ್ದು ಬೇಕಾಗಿದೆ, ಯಾವ್ದು ಬೇಡ ನಮ್ಗೆ ಅಂತ ಮಾತುಗಳು, ಕಂಟೆಂಟ್ ಅನ್ನೋದು ಸಬ್ ಕಾನ್ಸಿಯಸ್ ಮೈಂಡ್ ಇಂದ ಅಥವಾ ಮೆಮರಿಯಿಂದ ಡಿಲೀಟ್ ಆಗುವಂತಹ ಕೆಲಸ ಆ ಸಮಯದಲ್ಲಿ ನಡೀತಾ ಇರುತ್ತೆ. ಈ ಮಾಹಿತಿ ಏನಿದೆ ಅಲ್ವಾ, ಇದೇನೇ ಏನಾಗುತ್ತೆ, ಕೆಲವೊಂದ್ಸಲ ಚಿತ್ರಗಳ ರೂಪದಲ್ಲಿ, ಕೆಲವೊಂದ್ಸಲ ದೃಶ್ಯಗಳ ರೂಪದಲ್ಲಿ, ಕೆಲವೊಂದ್ಸಲ ಕೆಲವೊಂದು ಚಿಹ್ನೆಗಳ ರೂಪದಲ್ಲಿ, ಕೆಲವೊಂದ್ಸಲ ಬಣ್ಣಗಳ ರೂಪದಲ್ಲಿ, ಕೆಲವೊಂದ್ಸಲ ಕೆಲವೊಂದು ಆಕೃತಿಗಳ ರೂಪದಲ್ಲಿ ನಮ್ಗೆ ಏನಾಗುತ್ತೆ ಕಾಣಿಸುತ್ತೆ. ಅದನ್ನೇ ನಾವು ಕನಸು ಅಂತ ಹೇಳ್ತೇವೆ. ಏನು ಹಾಗಿದ್ರೆ ಕನಸು ಅಂತಂದ್ರೆ ಇಡೀ ದಿನ ನೋಡಿರುವಂತಹ, ಕೇಳಿರುವಂತಹ, ಯೋಚನೆ ಮಾಡಿರುವಂತಹ, ಅನುಭವ ಮಾಡಿರುವಂತಹ ಅನೇಕ ಭಾವನೆಗಳೇನಿದಾವೆಲ್ವ, ಈ ಡೇಟಾ ಎಲ್ಲ ಪ್ರೊಸೆಸ್ ಆಗ್ಬೇಕು, ಕಾನ್ಸಲಿಡೇಟ್ ಆಗ್ಬೇಕು ಅಂತಂದ್ರೆ ರಾತ್ರಿ ಕನಸಿನ ನಿದ್ರೆಯ ಸಮಯದಲ್ಲಿ ಅದೇನ್ ಮಾಡುತ್ತೆ, ಒಂದು ಚಿತ್ರದ ರೂಪದಲ್ಲಿ, ದೃಶ್ಯದ ರೂಪದಲ್ಲಿ, ಆಕೃತಿಯ ರೂಪದಲ್ಲಿ, ಬಣ್ಣಗಳ ರೂಪದಲ್ಲಿ, ಚಿಹ್ನೆಯ ರೂಪದಲ್ಲಿ ತೋರಿಸುತ್ತೆ. ಸೊ ನಮ್ಮ ಮನಸ್ಸು ತೋರಿಸುತ್ತೆ, ಅದನ್ನೇ ನಾವು ಕನಸು ಅಂತ ಹೇಳ್ತೇವೆ. ಸೊ ಹಾಗಿದ್ರೆ ಇಡೀ ದಿನ ನಾವೆಲ್ಲ ಏನ್ ಯೋಚನೆ ಮಾಡ್ತಾ ಇದ್ದೀವಿ, ಯಾವ ರೀತಿಯ ದೃಶ್ಯದ ಕಡೆಗೆ ಗಮನ ಕೊಡ್ತಾ ಇದ್ದೇವೆ, ಅದೇ ರೀತಿಯ ಕನಸುಗಳು ನಮ್ಗೆ ರಾತ್ರಿ ಸಮಯದಲ್ಲಿ ಬೀಳ್ತವೆ. ಉದಾಹರಣೆಗೆ ನಾನೇನಾದ್ರೂ ಇಡೀ ದಿನ ಯಾವುದೋ ಒಂದು ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೇನೆ. ಉದಾಹರಣೆಗೆ ಎಕ್ಸಾಮ್ಸೇ ತಗೊಳ್ಳೋಣ. ಇವಾಗ ಎಕ್ಸಾಮ್ ಟೈಮ್ ನಡೀತಾ ಇದೆ, ನನಗೆ ಭಯ ಆಗ್ತಾ ಇದೆ, ನಾನು ಎಕ್ಸಾಮಲ್ಲಿ ಪಾಸ್ ಆಗ್ತೀನೋ ಇಲ್ವೋ, ಕಡಿಮೆ ಮಾರ್ಕ್ಸ್ ಸ್ಕೋರ್ ಮಾಡಿಬಿಟ್ರೆ ಭವಿಷ್ಯ ಹೇಗೆ, ಅಥವಾ ನಾನು ಓದಿರೋದೆಲ್ಲ ಎಕ್ಸಾಮ್ ಟೈಮಲ್ಲಿ ನೆನಪಿಗೆ ಬರುತ್ತೋ ಇಲ್ವೋ, ಈ ರೀತಿ ಡೌಟ್ ಪಡೋದು, ಚಿಂತೆ ಮಾಡೋದು ಮಾಡ್ತಾ ಇದ್ದೇನೆ ಅಂತಂದ್ರೆ ರಾತ್ರಿ ಸಮಯದಲ್ಲಿ ಅಂಥದೇ ರಿಲೇಟೆಡ್ ಕನಸುಗಳು ಬೀಳ್ತವೆ. ನಾನು ಎಕ್ಸಾಮ್ ಬರೀತಾ ಇದ್ದೇನೆ, ಡಿಫಿಕಲ್ಟ್ ಆಗಿರೋ ಪ್ರಶ್ನೆ ಬಂದಿದೆ, ನನಗೆ ನೆನಪೇ ಬರ್ತಾ ಇಲ್ಲ, ನಾನು ಸರಿಯಾಗಿ ಎಕ್ಸಾಮ್ ಮಾಡಿಲ್ಲ, ರಿಸಲ್ಟಲ್ಲಿ ಫೇಲ್ ಆಗಿ ಹೋದೆ, ಆಮೇಲೆ ಭಯ ಪಡೋದು ರಿಸಲ್ಟ್ ಬಂದ್ಮೇಲೆ, ಈ ರೀತಿಯ ಕನಸುಗಳು ಬೀಳ್ತವೆ. ಅಂತಂದ್ರೆ ಇಡೀ ದಿನ ನಾನು ಏನು ಅನುಭವ ಮಾಡ್ತಿದ್ನಲ್ವಾ, ಅದೇ ಕನಸಿನ ರೂಪದಲ್ಲಿ, ಚಿತ್ರದ ರೂಪದಲ್ಲಿ ನಾನು ಕನಸಿನಲ್ಲಿ ಅದನ್ನ ನೋಡ್ತಾ ಇದ್ದೇನೆ. ಕೆಲವೊಂದ್ಸಲ ಏನಾಗುತ್ತೆ, ಯಾರ ಜೊತೆ ಆದ್ರೂ ತುಂಬಾ ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದೆ, ಭಯ ಇತ್ತು, ಇವ್ರೆಲ್ಲಿ ನನ್ನಿಂದ ದೂರ ಹೋಗ್ತಾರೆ ಏನೋ ಅಂತ ಹೇಳ್ಬಿಟ್ಟು ಅವರನ್ನ ಕಳೆದುಕೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲ, ಪದೇ ಪದೇ ಆತಂಕಕ್ಕೀಡಾಗ್ತಾ ಇದ್ದೆ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆ ವ್ಯಕ್ತಿ ನಮ್ಮಿಂದ ದೂರ ಆಗ್ತಾ ಇದ್ದಾರೇನೋ, ಆ ವ್ಯಕ್ತಿಗೆ ಏನೋ ಹಾನಿ ಆಗ್ತಾ ಇದೆಯೇನೋ ಅನ್ನೋ ರೀತಿ ಕನಸು ನಮ್ಗೆ ಬೀಳ್ತಾ ಇರುತ್ತೆ. ಅಂದ್ರೆ ಒಟ್ಟಾರೆ ಹೇಳೋದು ಏನಂತಂದ್ರೆ, ನಾವ್ ಯಾವ್ದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟಿರ್ತೇವೆ, ಯೋಚನೆ ಮಾಡಿರ್ತೇವೆ, ಆ ಮಾಹಿತಿಗಳು ಏನಾಗ್ತಿರ್ತವೆ ನಮ್ಮ ಕನಸಿನ ರೂಪದಲ್ಲಿ ಮತ್ತೆ ನಾವು ಅದನ್ನ ನೋಡ್ತೇವೆ. ಕೆಲವೊಂದ್ಸಲ ಏನಾಗ್ತಿರುತ್ತೆ, ಚಿಹ್ನೆಗಳ ರೂಪದಲ್ಲಿ ನಮ್ಗೆ ಕನಸು ಕಾಣ್ತಿರುತ್ತೆ. ಯಾವುದೋ ಒಂದು ಪಕ್ಷಿಯ ರೂಪದಲ್ಲಿ, ಯಾವುದೋ ಒಂದು ವಸ್ತುವಿನ ರೂಪದಲ್ಲಿ, ಯಾವುದೋ ಒಂದು ಕಟ್ಟಡದ ರೂಪದಲ್ಲಿ ನಮ್ಗೆ ಅವುಗಳು ಕಾಣಿಸ್ತಾ ಇರ್ತವೆ. ಆ ಸಮಯದಲ್ಲಿ ನಮ್ಗೆ ಅರ್ಥನೇ ಆಗಲ್ಲ, ಇದು ಯಾಕೆ ನನ್ನ ಕನಸಿನಲ್ಲಿ ಬಂತು ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ನಮ್ಮ ಯಾವುದೋ ಒಂದು ಆಳವಾದ ಇಚ್ಛೆಯ ಪ್ರತೀಕ, ಪ್ರತಿಬಿಂಬದ ತರ ಕನಸಿನಲ್ಲಿ ತೋರಿಸ್ತಾ ಇದೆ. ಉದಾಹರಣೆಗೆ ನಾನು ಎಲ್ಲೋ ಒಂದು ಸ್ಥಳದಲ್ಲಿದ್ದೇನೆ, ಎಲ್ಲೋ ಇದ್ದೇನೆ, ಆದ್ರೆ ನನಗೆ ತುಂಬಾ ಏನು ಬಂಧನದಲ್ಲಿದ್ದೇನೆ ಅಂತ ಅನುಭವ ಆಗ್ತಾ ಇದೆ. ನಾನು ಸ್ವತಂತ್ರವಾಗಿರ್ಬೇಕಂತ ಇಷ್ಟಪಡ್ತೀನಿ ಯಾವಾಗ್ಲೂ ಕೂಡ, ನನ್ನ ಕನಸಿನ ಜೀವನ ಹೀಗಿರ್ಬೇಕು ಅಂತ ಇಷ್ಟಪಡ್ತೀನಿ. ಆದ್ರೆ ಆ ರೀತಿ ಬಾಳ್ಲಿಕ್ಕೆ ನಂಗೆ ಆಗ್ತಾ ಇಲ್ಲ. ಪ್ರತಿ ಹೆಜ್ಜೆಯಲ್ಲಿ ಕೂಡ ನನಗೆ ಬಂಧನದ ಅಥವಾ ಸಫೋಕೇಶನ್ ಅನುಭವ ಆಗ್ತಾ ಇದೆ ಅಂತಂದ್ರೆ ಈ ಭಾವನೆಗಳು ಏನಾಗುತ್ತೆ ಅಂತಂದ್ರೆ ಕೆಲವೊಂದ್ಸಲ ಒಂದು ವಿಚಿತ್ರವಾದ ದೃಶ್ಯದ ರೂಪದಲ್ಲಿ ಅಥವಾ ಚಿಹ್ನೆ ರೂಪದಲ್ಲಿ ನಮ್ಮ ಕನಸಿನಲ್ಲಿ ಕಾಣಿಸುತ್ತೆ. ಇದಕ್ಕೆ ಉದಾಹರಣೆ ಹೇಳ್ಬೋದು ಅಂತಂದ್ರೆ, ಸ್ವತಂತ್ರವಾಗಿ ಹಾರಾಡ್ತಾ ಇರುವಂತ, ಆಕಾಶದಲ್ಲಿ ಹಾರಾಡ್ತಿರುವಂತ ಹಕ್ಕಿ ನಮ್ಗೆ, ಪಕ್ಷಿ ನಮ್ಗೆ ಕಾಣಿಸ್ತಾ ಇದೆ ಅಂತಂದ್ರೆ ರಿಲೇಟ್ ಮಾಡ್ಬೋದು ಇದನ್ನ ನಾವು. ಅಂದ್ರೆ ನಾನು ಸ್ವತಂತ್ರವಾಗಿ ಇರ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಆದ್ರೆ ಇರ್ಲಿಕ್ಕೆ ಆಗದಿರುವಂತ ಇಚ್ಛೆ ಮನಸ್ಸಿನಲ್ಲಿದೆ, ಅದು ಏನಾಗ್ತಿದೆ ಕನಸಲ್ಲಿ ಅದೇ ಪ್ರತಿಬಿಂಬ ನನಗೆ ತೋರಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಕೆಲವೊಂದ್ಸಲ ಇನ್ನು ಏನಾಗುತ್ತೆ ಅಂತಂದ್ರೆ, ಉದಾಹರಣೆಗೆ ಆಗ್ಲೇ ಹೇಳಿರುವಂಗೆ ಕನಸಲ್ಲೇ ಹಾವುಗಳು ಕಾಣಿಸ್ತವೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಶಾಸ್ತ್ರಗಳಲ್ಲಿ ಅನೇಕ ರೀತಿಯಾದ ಕಾರಣಗಳು ಹೇಳ್ತಾರೆ. ಆದ್ರೆ ಒಂದು ಕಾರಣ ನಾವಿಲ್ಲಿ ಏನಿರ್ಬೋದು ಅಂತಂದ್ರೆ, ಆ ಹಾವಿನ ದೃಶ್ಯವನ್ನ ನಾವು ಯಾವಾಗ್ಲೂ ಕೂಡ ಬಹಳ ಆಳವಾಗಿ ಅದನ್ನ ನೋಡಿದ್ದೇವೆ. ಭಲೆ ಅದು ನಮ್ಮ ಕಣ್ಮುಂದೆ ಆದ್ರೂ ಆಗಿರ್ಬೋದು, ಈ ವರ್ತಮಾನ ಸಮಯದಲ್ಲಾದ್ರೂ ಆಗಿರ್ಬೋದು, ಅಥವಾ ನಮ್ಮ ಭೂತಕಾಲದಲ್ಲಾದ್ರೂ ಆಗಿರ್ಬೋದು, ಅಥವಾ ಯಾವುದೋ ಫಿಲ್ಮ್ ಅಲ್ಲಿ ಅದನ್ನ ನೋಡ್ತಾ ಇದೀವಿ. ಆ ಹಾವು ಬಂದು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಾಗ ಅವ್ರು ಅನುಭವಿಸ್ತಾ ಇರುವಂತಹ ದುಃಖವನ್ನ ಎಲ್ಲೋ ಒಂದ್ ಕಡೆ ನಾವು ಕೂಡ ಏನಾಗ್ಬಿಟ್ಟಿದ್ದೇವೆ, ಅನುಭವ ಮಾಡಿದ್ದೇವೆ. ಆಳವಾದ ಇನ್ಫಾರ್ಮೇಶನ್ ಆ ಹಾವಿನ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಇದೆ ಅಂತಂದ್ರೆ, ಸೊ ಇವತ್ತು ಯಾವುದೋ ಒಂದು ಎಲ್ಲೋ ಕೇಳ್ದೆ ಏನೋ ಒಂದು ಟ್ರಿಗರ್ ಆಯ್ತು ಆ ಮಾಹಿತಿಗೆ, ಏನಾಗತ್ತೆ ಅವತ್ತು ಕನಸಿನಲ್ಲಿ ಹಾವು ಬರುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ಯಾರನ್ನೋ ನಾವು ಕಳ್ಕೊಳ್ತಾ ಇದ್ದೇವೆ, ಯಾರೋ ನಮ್ಮ ಕನಸಿನಲ್ಲಿ ಸತ್ತೋಗ್ತಾ ಇದ್ದಾರೆ ಅಂತ, ಅಥವಾ ನಾನೇ ಶರೀರ ಬಿಡ್ತಾ ಇದ್ದೀನಿ ಅಂತಂದ್ರೆ, ಇದಕ್ಕೂ ಕೂಡ ಕಾರಣ ಒಂದು ಏನಾಗಿರುತ್ತೆ ಅಂತಂದ್ರೆ, ನಾವು ಯಾವಾಗ್ಲೂ ಒಂದ್ ಕಡೆ ಡೀಪ್ ಆಗಿ ಯೋಚನೆ ಮಾಡಿರ್ತೇವೆ, ಭಯ ಪಟ್ಟಿರ್ತೇವೆ, ಅಥವಾ ಯಾವಾಗ್ಲೂ ಯೋಚನೆ ಮಾಡಿ ಇಟ್ಟಿರುವಂತಹ ಸ್ಮೃತಿ ಇವತ್ತು ಟ್ರಿಗರ್ ಆಗ್ಬಿಟ್ಟು ಒಂದು ವಿಷುವಲ್ ಮೂಲಕ ನಮ್ಗೆ ಕನಸಿನಲ್ಲಿ ತೋರಿಸ್ತಾ ಇದೆ. ಸೊ ಅದ್ರಿಂದ ಏನ್ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವ ವಿಷಯ ಏನು ಅಂತಂದ್ರೆ, ಈ ಕನಸುಗಳು ಕೆಲವ್ರು ಹೇಳ್ತಾರೆ ಕೆಟ್ಟ ಕನಸುಗಳು ಬೀಳೋದ್ರಿಂದ ಅದೇ ರೀತಿ ಜೀವನದಲ್ಲಿ ಏನಾದ್ರೂ ಕೆಟ್ಟದ್ದಾಗುತ್ತಾ ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಯಾವುದೇ ರೀತಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಈ ರೀತಿ ಯಾವುದೇ ಸಂಶೋಧನೆ ಆಗ್ಲಿ ಪ್ರಮಾಣ ಆಗ್ಲಿ ಇಲ್ಲಿವರೆಗೂ ಯಾವುದೂ ಸಾಬೀತಾಗಿಲ್ಲ. ಸೊ ಆದ್ರಿಂದ ನಮ್ಮ ಕನಸುಗಳಂತಂದ್ರೆ ಇಡೀ ದಿನ ಇವಾಗ್ಲಾದ್ರೂ ಇರ್ಬೋದು ಅಥವಾ ಹಿಂದೆ ಯಾವಾಗ್ಲೂ ಇರ್ಬೋದು, ಆ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಅದ್ರ ಬಗ್ಗೆ ಮಾಹಿತಿ ಇದೆ ಆಲ್ರೆಡಿ. ಈಗ ಸಮಯದನುಸಾರ ಏನೋ ಒಂದು ಟ್ರಿಗರ್ ಆಯ್ತು, ಏನೋ ಒಂದು ಸ್ಟಿಮ್ಯುಲಸ್ ನಮ್ಗೆ ಬಂತು ಇವತ್ತು ಅಂತಂದ್ರೆ ಆ ಮಾಹಿತಿ ಮತ್ತೆ ಏನಾಗ್ತಿರುತ್ತೆ ನಮ್ಗೆ ಕನಸಿನ ರೂಪದಲ್ಲಿ ಕಾಣಿಸ್ತಾ ಇರುತ್ತೆ. ಕೆಲವೊಂದ್ಸಲ ಈ ಕನಸುಗಳು ನಮ್ಗೆ ಸಹಾಯನೂ ಕೂಡ ಮಾಡ್ತವೆ. ಯಾವ ರೀತಿ ಅಂತಂದ್ರೆ, ನಮ್ಗೆ ಏನು ಇಚ್ಛೆಗಳಿರ್ತವೆ ಕೆಲವೊಂದು, ಅವು ನೆರವೇರೋದಿಲ್ಲ. ಅಂದ್ರೆ ಜಾಗೃತವಾಗಿದ್ದಾಗ ಆ ಇಚ್ಛೆಗಳು ಯಾವುದೋ ಒಂದು ಕಾರಣದಿಂದ ಈಡೇರೋದಿಲ್ಲ. ಸೊ ಕನಸಿನ ನಿದ್ರೆಯ ಸಮಯದಲ್ಲಿ ನಮ್ಮ ಸಬ್ ಕಾನ್ಸಿಯಸ್ ಮೈಂಡು ಈ ಇಚ್ಛೆಗಳನ್ನ ನೆರವೇರಿಸುವಂತ ಕೆಲಸನ ಮಾಡುತ್ತೆ ನಿದ್ರೆಯ ಸಮಯದಲ್ಲಿ. ಉದಾಹರಣೆಗೆ ನನಗೆ ಐಸ್ ಕ್ರೀಮ್ ತಿನ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟ ಆಗ್ತಾ ಇದೆ. ಅದು ಯಾವುದೋ ಒಂದು ಕಾರಣದಿಂದ ನನ್ನ ಈ ಇಚ್ಛೆ ನೆರವೇರ್ತಾ ಇಲ್ಲ. ಭಲೆ ಅದು ಆರೋಗ್ಯದ ಸಮಸ್ಯೆ ಆದ್ರೂ ಇರ್ಬೋದು, ಅಥವಾ ನನ್ನ ಹತ್ರ ಹಣ ಇಲ್ಲದೆ ಇರ್ಬೋದು, ಅಥವಾ ಇನ್ಯಾವುದೋ ಕಾರಣದಿಂದ ನಾನು ಐಸ್ ಕ್ರೀಮನ್ನು ತಿನ್ಲಿಕ್ಕಾಗ್ಲಿಲ್ಲ. ಬಟ್ ನನಗೆ ಬೇಜಾರಾಗ್ತಿದೆ, ನನಗೆ ತಿನ್ಬೇಕಾಗಿತ್ತು, ತಿನ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟ ಆಗ್ತಿದೆ, ಬಟ್ ನಾನು ಆ ಇಚ್ಛೆ ನಂದು ನೆರವೇರ್ಲಿಲ್ಲ. ಸೊ ಈ ರೀತಿ ಆಗ್ತಾ ಇದ್ದಾಗ ಒಂದೊಂದ್ಸಲ ಏನಾಗುತ್ತೆ ಅಂತಂದ್ರೆ, ಕನಸಿನಲ್ಲಿ ನಾನು ಒಂದು ದೊಡ್ಡದಾಗಿರುವಂತಹ ಚೆನ್ನಾಗಿರುವಂತಹ ಐಸ್ ಕ್ರೀಮನ್ನ ತಿಂತಾ ಇದ್ದೇನೆ, ಎಂಜಾಯ್ ಮಾಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ನಾವು ಕನಸನ್ನ ಕಾಣ್ತೇವೆ. ಅಂತಂದ್ರೆ ನೆರವೇರ್ದಿರುವಂತಹ ಕೆಲವೊಂದು ಇಚ್ಛೆಗಳು ನಮ್ಮ ಕನಸಿನಲ್ಲಿ ಏನಾಗ್ತವೆ, ನೆರವೇರ್ತವೆ. ಇದು ಏನಾಗುತ್ತೆ, ನಮ್ಗೆ ಸಹಾಯ ಆಗುತ್ತೆ. ಹೇಗೆ? ನೆಕ್ಸ್ಟ್ ಡೇ ನಮ್ಗೆ ಆ ಕನಸಿನಲ್ಲಿ ಆ ಇಚ್ಛೆ ನೆರವೇರಿರೋದ್ರಿಂದ ನೆಕ್ಸ್ಟ್ ಡೇ ನಾನು ಐಸ್ ಕ್ರೀಮ್ ನೋಡಿದ್ರು ಕೂಡ ಅದ್ರ ಕಡೆ ಅಷ್ಟೊಂದು ಆಕರ್ಷಣೆ ಆಗ್ಲಿ ಇಚ್ಛೆ ಆಗ್ಲಿ ನಮ್ಮಲ್ಲಿ ಬರೋದಿಲ್ಲ. ಯಾಕಂದ್ರೆ ಆಲ್ರೆಡಿ ನಾವು ಕನಸಿನಲ್ಲಿ ಅದರ ಅನುಭವವನ್ನ ಮಾಡಿದ್ದೇವೆ. ಸೊ ಈ ರೀತಿ ಕೆಲವೊಂದ್ಸಲ ಏನಾಗ್ತಿರುತ್ತೆ, ನೆರವೇರದಿರೋ ಇಚ್ಛೆಗಳು ಕನಸಿನಲ್ಲಿ ಪೂರ್ಣ ಆಗಿರೋದ್ರಿಂದ ನಮ್ಮ ಮನಸ್ಸಿಗೆ ಅದರಿಂದ ಸಕಾರಾತ್ಮಕವಾದ ಪ್ರಭಾವನು ಕೂಡ ಬೀರುತ್ತೆ. ಮತ್ತೆ ಕೆಲವೊಂದ್ಸಲ ಮನಸ್ಸಲ್ಲಿ ಇಡೀ ದಿನ ಏನೇನೋ ಭಾವನೆಗಳನ್ನ ಅನುಭವ ಮಾಡಿರ್ತೇವಲ್ಲ, ಕೆಲವೊಂದ್ಸಲ ಬೇಜಾರು, ಕೆಲವೊಂದ್ಸಲ ಶಾಂತಿ, ಕೆಲವೊಂದ್ಸಲ ಜಗಳ, ಕೆಲವೊಂದ್ಸಲ ಮನಸ್ತಾಪ, ಕೆಲವೊಂದ್ಸಲ ಕಾನ್ಫ್ಲಿಕ್ಟ್ಸ್, ಏನ್ ಮಾಡ್ಬೇಕಂತ ಅರ್ಥ ಆಗ್ತಿಲ್ಲ, ಗೊಂದಲ, ಇದೆಲ್ಲ ಕಾನ್ಫ್ಲಿಕ್ಟ್ಸ್ಗಳನ್ನ ದೂರ ಮಾಡುವಂತಹ ಕೆಲಸನೂ ಕೂಡ ಈ ಸಮಯದಲ್ಲಿ ಕನಸಿನ ನಿದ್ರೆಯ ಸಮಯದಲ್ಲಿ ನಡೀತಾ ಇರುತ್ತೆ. ಸೊ ಎಷ್ಟೋ ಸಮಸ್ಯೆಗಳು ಜಾಗೃತವಾಗಿದ್ದಾಗ ಬಗೆಹರಿದೇ ಇರೋದು ಕೆಲವೊಂದ್ಸಲ ಕನಸಿನಲ್ಲಿ ಅದಕ್ಕೆ ಪರಿಹಾರ ನಮ್ಗೆ ಸಿಗುತ್ತೆ. ಓಕೆ, ಈ ರೀತಿ ಮಾಡ್ಬೇಕು, ಓಕೆ, ಈ ರೀತಿ ಇರ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಕೆಲವೊಂದ್ಸಲ ನಮ್ಮ ಕನಸುಗಳು ನಮ್ಗೆ ಸಹಾಯವನ್ನ ಮಾಡ್ತವೆ. ಕೆಲವೊಂದ್ಸಲ ನಾವು ಕನಸು ಕಾಣ್ತಾ ಇದೀವಿ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಅದ್ರ ಮೇಲೆ ನಾವು ನಮ್ಮ ನಿಯಂತ್ರಣವನ್ನು ಕೂಡ ಸಾಧಿಸ್ತೇವೆ. ಓಕೆ, ನಾನು ಇವಾಗ ಇದನ್ ಮಾಡ್ಬೇಕು, ಇದನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಕೆಲವೊಂದ್ಸಲ ನಾವು ಕಾಣ್ತಿರುವಂತಹ ಕನಸು ನಾವ್ ಅನ್ಕೊಂಡಂಗೆನೆ ಆಗ್ತಿರುತ್ತೆ. ಅಂತಂದ್ರೆ ನಾವು ಜಾಗೃತವಾಗಿದ್ದೇವೆ, ಆ ಕನಸಿನ ಮೇಲೆ ನಮ್ಗೆ ನಿಯಂತ್ರಣ ಸಿಕ್ಕಿದೆ ಅಂತ ಅನಿಸ್ತಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ಆ ಕನಸನ್ನ ನಮ್ಗೆ ಹೇಗ್ ಬೇಕೋ ಹಾಗೆ ಇಷ್ಟಪಟ್ಟು ಕಳೀತಾ ಇರ್ತೇವೆ. ಸೊ ಈ ರೀತಿ ಕನಸುಗಳಲ್ಲಿ ಕೂಡ ಅನೇಕ ಪ್ರಕಾರದ ಕನಸುಗಳು ಬೀಳ್ತವೆ. ಈ ಕನಸುಗಳು ನಮ್ಗೆ ಏನ್ ಹೇಳ್ತಾ ಇದ್ದಾವೆ ಅಂತಂದ್ರೆ, ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ನಲ್ಲಿ, ನಮ್ಮ ಉಪ ಪ್ರಜ್ಞಾಪೂರ್ವಕವಾಗಿರುವಂತಹ ಸೂಕ್ತ ಮನಸ್ಸಿನಲ್ಲಿ ಒಳಗಡೆ ನಾವು ಯಾವ ಭಾವನೆಗಳನ್ನ ಇಟ್ಕೊಂಡಿದೀವಿ, ಯಾವುದ್ರ ಬಗ್ಗೆ ಯಾವ ರೀತಿಯಾದ ಆಲೋಚನೆಗಳಿದ್ದಾವೆ, ಅದರ ಪ್ರತಿಬಿಂಬ ಏನ್ ಕಾಣಿಸ್ತಾ ಇದೆ ನಮ್ಗೆ ಕನಸಿನಲ್ಲಿ ಕಾಣಿಸ್ತಾ ಇದೆ. ಯಾವ್ದಾದ್ರು ಭಯ ಪಡಿಸುವಂತ ಕನಸು ಬೀಳ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದು ನನ್ನ ಮನಸ್ಸಿನ ಮೂಲೆಯಲ್ಲಿ ಯಾವುದೋ ವಿಷಯದ ಬಗ್ಗೆ ನಾನು ಭಯ ಪಡ್ತಾ ಇದ್ದೇನೆ ಅಂತ ಅರ್ಥ, ಅಥವಾ ಯಾವುದೋ ವಿಷಯಕ್ಕೆ ನಾನು ಆತಂಕಕ್ಕೀಡಾಗ್ತಾ ಇದ್ದೇನೆ, ಚಿಂತೆಗೀಡಾಗ್ತಾ ಇದ್ದೇನೆ ಅಂತ ಅರ್ಥ. ಅಥವಾ ಏನಾದ್ರೂ ಒಳ್ಳೆ ಕನಸುಗಳು ಬೀಳ್ತಾ ಇದ್ದಾವೆ ಅಂತಂದ್ರೆ ನಾನು ಆ ರೀತಿ ಒಳ್ಳೆಯ ವಿಚಾರಗಳನ್ನ, ಸಕಾರಾತ್ಮಕವಾದ ವಿಚಾರಗಳನ್ನ ಮಾಡ್ತಾ ಇದ್ದೇನೆ ಅಂತ ಅದು ಕೂಡ ನನ್ನ ಮನಸ್ಸಿನ ಪ್ರತಿಬಿಂಬನೇ ಆಗಿದೆ. ಹಾಗಿದ್ರೆ ನಮ್ಗೆ ಕೆಟ್ಟ ಕನಸುಗಳು ಬೀಳ್ಬಾರ್ದು, ಸದಾ ಚೆನ್ನಾಗಿರುವ ಕನಸುಗಳೇ ಬೀಳ್ಬೇಕು ಅಂತ ನಾವು ಇಷ್ಟಪಡ್ತೀವಿ ಅಂತಂದ್ರೆ, ಸೊ ಜಾಗೃತವಾಗಿದ್ದಾಗ ನಾವೇನ್ ಮಾಡ್ಬೇಕಾಗಿದೆ, ಸ್ವಲ್ಪ ಅಭ್ಯಾಸಗಳನ್ನ ನಮ್ಮ ಜೀವನದಲ್ಲಿ ಕೆಲವೊಂದು ಅಭ್ಯಾಸಗಳನ್ನ ರೂಢಿಸ್ಕೊಳ್ಬೇಕಾಗಿದೆ. ಪದೇ ಪದೇ ನನ್ಗೆ ಕೆಟ್ಟ ಕನಸುಗಳು ಬೀಳ್ತಾ ಇದ್ದಾವೆ ಅಂತಂದ್ರೆ ಅದು ಏನಕ್ಕೋಸ್ಕರ ಬೀಳ್ತಾ ಇದ್ದಾವೆ, ಅದು ಏನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನ ಮಾಡ್ಬೇಕಾಗಿದೆ. ಕೆಲವೊಂದ್ಸಲ ಪೂರ್ಣವಾಗಿ ಕನಸು ನಮ್ಗೆ ನೆನಪಿರೋದಿಲ್ಲ, ಆದ್ರೆ ಎಷ್ಟು ನೆನಪಿರುತ್ತೆ ಅದನ್ನ ನಾವು ಬರಿತಾ ಹೋಗ್ಬೇಕು. ಇದಕ್ಕೆ ಜರ್ನಲಿಂಗ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಷ್ಟು ನೆನಪಿರುತ್ತೆ ಅಷ್ಟು ಕನಸುಗಳನ್ನ ನಾವು ಬರಿತಾ ಹೋದ್ವಿ ಅಂತಂದ್ರೆ ಆ ಕನಸುಗಳಿಂದ ಒಂದು ಮಾಹಿತಿ ಸಿಗ್ತಾ ಇರುತ್ತೆ. ನನ್ಗೆ ಇವಾಗ ಏನ್ ಆಗ್ತಾ ಇದೆ, ಯಾಕೆ ಈ ಕನಸುಗಳು ಪದೇ ಪದೇ ಬರ್ತಾ ಇದಾವೆ, ನಾನು ಇದನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ನಮ್ಗೆ ಉಪಾಯ ಅಲ್ಲಿ ಸಿಗುತ್ತೆ. ಸೊ ಯಾವ್ದಾದ್ರು ವಿಷಯದ ಬಗ್ಗೆ ನನಗೆ ಪದೇ ಪದೇ ಕನಸುಗಳು ಬೀಳ್ತಾ ಇದಾವೆ ಅಂತಂದ್ರೆ ಆ ವಿಷಯದ ಬಗ್ಗೆ ನಾನು ವರ್ತಮಾನ ಸಮಯದಲ್ಲಿ ಜಾಗೃತವಾಗಿದ್ದಾಗ ಸರಿಯಾದ ಮಾಹಿತಿಯನ್ನ ತಿಳಿದುಕೊಂಡು ಅಧ್ಯಯನ ಮಾಡಿ ನನ್ನ ಮನಸ್ಸಿಗೆ ತಿಳಿಸಿ ಹೇಳಿದೆ ಅಂತಂದ್ರೆ, ನೋಡು ಇದಕ್ಕೆ ಭಯ ಪಡುವಂತ ಅವಶ್ಯಕತೆ ಇಲ್ಲ, ಇದು ಈ ರೀತಿ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಒಂದು ಸಕಾರಾತ್ಮಕವಾದ ತಿಳುವಳಿಕೆಯನ್ನ ನನ್ನ ಮನಸ್ಸಿಗೆ ನಾನು ಏನು ಕೊಡ್ತಾ ಇದ್ದೇನೆ ಅಂತಂದ್ರೆ ನಿಧಾನವಾಗಿ ಅಂತಹ ಕನಸುಗಳು ಬರೋದು ಸ್ಟಾಪ್ ಆಗ್ತವೆ. ಮತ್ತು ಕೆಲವೊಂದ್ಸಲ ಕೆಲವೊಂದು ಬದಲಾವಣೆಗಳನ್ನ ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತಿರ್ತೇವೆ. ಆ ಬದಲಾವಣೆ ಎಲ್ಲಿವರೆಗೂ ನನ್ನಲ್ಲಿ ಆಗಿದೆ, ಪರಿವರ್ತನೆ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಬೇಕಾದ್ರೂ ಕೂಡ ಆ ಪರಿವರ್ತನೆ ನಮ್ಮ ಜೀವನದಲ್ಲಿ ಮೂರು ಹಂತದಲ್ಲಿ ಆಗುತ್ತೆ. ಮೊದಲನೇದು ನಮ್ಮ ವ್ಯವಹಾರದಲ್ಲಿ, ಎರಡನೇದು ನಮ್ಮ ಸಂಕಲ್ಪಗಳಲ್ಲಿ, ಮೂರನೇದು ನಮ್ಮ ಕನಸಿನಲ್ಲಿ. ಸೊ ಆ ಬದಲಾವಣೆ ನನ್ನಲ್ಲಿ ಪೂರ್ಣವಾಗಿ ಧಾರಣೆ ಆಗಿದೆಯಾ, ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕು ಅಂತಂದ್ರೆ ಈ ಮೂರು ಹಂತಗಳಲ್ಲಿ ನಾನು ಚೆಕ್ ಮಾಡ್ಬೇಕಾಗಿದೆ. ಉದಾಹರಣೆಗೆ ನಂಗೆ ಕೋಪದ ಸಂಸ್ಕಾರ ಇದೆ, ಈ ಕೋಪ ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಈ ಕೋಪದಿಂದ ನನಗೆ ತುಂಬಾ ಆರೋಗ್ಯದ ಸಮಸ್ಯೆನೂ ಆಗ್ತಾ ಇದೆ, ಸಂಬಂಧಗಳಲ್ಲಿ ಕೂಡ ಬಿಕ್ಕಟ್ಟನ್ನ ತಂದು ನಿಲ್ಲಿಸ್ತಾ ಇದೆ. ಅದಕ್ಕೆ ನಾನು ಕೋಪವನ್ನ ಗೆಲ್ಬೇಕು ಅಂತ ಡಿಸೈಡ್ ಮಾಡಿದ್ದೇನೆ. ಸೊ ಇವಾಗ ಕೋಪ ಬಂದಾಗ ಬಾಹ್ಯವಾಗಿ ನಾವು ತೋರಿಸ್ತಾ ಇದ್ವಿ ಅದನ್ನ ಮಾತುಗಳ ಮೂಲಕ, ವ್ಯವಹಾರದ ಮೂಲಕ. ಸೊ ಅದ್ರ ಮೇಲೆ ಕೆಲಸ ಮಾಡಿ, ವರ್ಕ್ ಮಾಡಿ ಇವಾಗ ಬಾಹ್ಯವಾಗಿ ನಾವು ಕೋಪವನ್ನ ನಿಯಂತ್ರಣ ಮಾಡ್ತಾ ಇದ್ದೇವೆ. ಎರಡನೇ ಹಂತ, ಕೋಪ ಬಂದಾಗ ಮನಸ್ಸಿನಲ್ಲಿ ನಕಾರಾತ್ಮಕವಾದ ಸಿಟ್ಟಿನ ಸಂಕಲ್ಪಗಳನ್ನ ನಾವು ಮಾಡ್ತಾ ಇದ್ವಿ. ಸೊ ಇವಾಗ ಅದರ ಮೇಲೆ ಕೂಡ ನಾನು ಅಭ್ಯಾಸ ಮಾಡಿ ಇವಾಗ ಅದ್ರ ಮೇಲೆ ಕೂಡ ನಿಯಂತ್ರಣವನ್ನ ಗಳಿಸ್ತಾ ಇದ್ದೇನೆ. ಕೋಪ ಬಂದಾಗ ನಾನು ಬಾಹ್ಯವಾಗಿ ಕೂಡ ವ್ಯವಹಾರದಲ್ಲಿ ಕೋಪವನ್ನ ತೋರಿಸ್ತಾ ಇಲ್ಲ, ಮನಸ್ಸಿನಲ್ಲಿ ಕೂಡ ಏನು ನಕಾರಾತ್ಮಕವಾಗಿ ನಾನು ಯೋಚನೆ ಮಾಡ್ತಾ ಇಲ್ಲ, ವ್ಯರ್ಥವಾಗಿ ನಾನು ಯೋಚನೆ ಮಾಡ್ತಾ ಇಲ್ಲ. ಮೂರನೇ ಹಂತ ಏನಂತಂದ್ರೆ ನನ್ನ ಕನಸಿನಲ್ಲಿ ಕೋಪ ಬರಿಸುವಂತ ಘಟನೆಗಳು ನಡೀತಾ ಇದ್ದಾವೆ, ಬಟ್ ಆ ಸಂದರ್ಭದಲ್ಲಿ ನಾನು ಶಾಂತವಾಗಿದ್ದೇನೆ, ನಾನು ಸ್ಥಿರವಾಗಿದ್ದೇನೆ ಮತ್ತು ಗೌರವಾನ್ವಿತವಾಗಿ ಅಲ್ಲಿ ವ್ಯವಹಾರ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದು ಯಾವುದರ ಪ್ರತೀಕ ಆಗಿದೆ? ನಾವು ಕೋಪವನ್ನ ಸಂಪೂರ್ಣವಾಗಿ ಗೆದ್ದಿದ್ದೇವೆ ಅಂತ ಅಂಶ ಮಾತ್ರ ಇವಾಗ ಕೋಪದ ಸಂಸ್ಕಾರ ನಮ್ಮಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಇದು ತೋರಿಸ್ತಾ ಇದೆ. ಅಂತಂದ್ರೆ ಯಾವುದೇ ಪರಿವರ್ತನೆಯನ್ನ, ಟ್ರಾನ್ಸ್ಫಾರ್ಮೇಶನ್ ಅನ್ನ ನಮ್ಮಲ್ಲಿ ನಾವು ಎಲ್ಲಿವರೆಗೂ ತಂದ್ಕೊಂಡಿದ್ದೇವೆ ಅಂತ ಚೆಕ್ ಮಾಡ್ಬೇಕು ಅಂದ್ರೂ ಕೂಡ ಕೆಲವೊಂದ್ಸಲ ನಮ್ಗೆ ನಮ್ಮ ಕನಸುಗಳು ಸಹಾಯ ಮಾಡ್ತವೆ. ಕೆಲವೊಂದ್ಸಲ ಏನಾಗುತ್ತೆ, ವ್ಯವಹಾರದಲ್ಲಿ ನಾವು ಕೋಪಗೊಳ್ಳೋದಿಲ್ಲ, ಸಂಕಲ್ಪದಲ್ಲಿ ನಾವು ಗೆದ್ದಿರ್ತೇವೆ ಅದನ್ನ, ಆದ್ರೆ ಕನಸಿನಲ್ಲಿ ಮಾತ್ರ ಅದು ಬರ್ತಾ ಇರುತ್ತೆ. ಅಂತಂದ್ರೆ ಇನ್ನು ಅಂಶ ಮಾತ್ರದ ಎಲ್ಲೋ ಆ ಸಂಸ್ಕಾರ ನನ್ನಲ್ಲಿ ಇದೆ ಅಂತ ಅರ್ಥ. ಸೊ ಅದರಿಂದ ಈ ರೀತಿ ನಮ್ಮ ಕನಸುಗಳು ಕೂಡ ನಮ್ಮ ಪರಿವರ್ತನೆಯ ರಿಸಲ್ಟ್ ಅನ್ನ ನೋಡೋದಕ್ಕೂ ಕೂಡ ಕೆಲವೊಂದ್ಸಲ ಹೆಲ್ಪ್ ಮಾಡ್ತವೆ. ಈಗ ಸುಂದರವಾದ ಕನಸುಗಳು ಬೀಳ್ಬೇಕು, ನಮ್ಗೆ ಚೆನ್ನಾಗ್ ಅನಿಸ್ಬೇಕು ಅಂತಂದ್ರೆ ನಾವು ನೋಡುವಂತಹ ಕಂಟೆಂಟ್ ಅನ್ನ ನಾವು ಸರಿ ಮಾಡ್ಕೊಳ್ಬೇಕಾಗಿದೆ. ಯಾವ ರೀತಿಯ ನಾನು ಭಯ ಪಡಿಸುವಂತಹ ಕಂಟೆಂಟ್ ನೋಡ್ತಾ ಇದ್ದೇನೆ ಅಂತಂದ್ರೆ ಅದನ್ನ ಅವಾಯ್ಡ್ ಮಾಡ್ಬೇಕಾಗಿದೆ. ಮಲ್ಗೋಕ್ಕಿಂತ ಮುಂಚೆ ಏನ್ ವಿಚಾರ ಮಾಡ್ತಾ ಇದ್ದೇನೆ ಅದು ಕೂಡ ನನ್ನ ಕನಸಿನ ಮೇಲೆ ಪ್ರಭಾವವನ್ನ ಬೀರುತ್ತೆ.
ದಿನಾಲು ಕೂಡ ನಾವು ಮಲಗೋಕ್ಕಿಂತ ಮುಂಚೆ 2 ಗಂಟೆ ಅಥವಾ 1 ಗಂಟೆ ಮುಂಚೆ ಊಟ ಮಾಡ್ತೇವೆ. ಯಾಕೆಂತಂದ್ರೆ ಊಟ ಮಾಡಿರೋದು ಡೈಜೆಸ್ಟ್ ಆಗ್ಬಿಡ್ಲಿ, ಅವಾಗ ಚೆನ್ನಾಗಿ ನಿದ್ರೆ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಮಲಗೋಕ್ಕಿಂತ ಮುಂಚೆ ದಿನಾಲು ನಾವು ನಮ್ಮ ಮನಸ್ಸಿನಲ್ಲಿ ಇಡೀ ದಿನ ಏನೆಲ್ಲ ಹಿಡಿದಿಟ್ಕೊಂಡಿದೀವಲ್ವ ಮಾಹಿತಿಯನ್ನ, ಅದನ್ನ ಸ್ವಚ್ಛಗೊಳಿಸುವಂತಹ ಕೆಲಸ ಮಾಡ್ಬೇಕಾಗಿದೆ. ಸೊ ಯಾವಾಗ್ಲಾದ್ರೂ ಇಡೀ ದಿನದಲ್ಲಿ ಯಾವಾಗ್ಲಾದ್ರೂ ನನಗೆ ಬೇಜಾರಾಗಿತ್ತು, ಅಥವಾ ಯಾರ ಮೇಲಾದ್ರೂ ಕೋಪ ಬಂದಿತ್ತು, ಅಥವಾ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದರಿಂದ ಇನ್ನೊಬ್ರಿಗೆ ನನ್ನಿಂದ ಬೇಜಾರಾಗಿತ್ತು ಅಂತಂದ್ರೆ ಸ್ವಲ್ಪ ಸಮಯ ಕುಳಿತುಕೊಂಡು ಮನಸ್ಸನ್ನ ಕ್ಲೀನ್ ಮಾಡುವಂತಹ ಕೆಲಸವನ್ನ ನಾನು ಅವಶ್ಯವಾಗಿ ಮಾಡ್ಬೇಕಾಗಿದೆ. ಸೊ ಆ ಸಂದರ್ಭವನ್ನ ಮತ್ತೊಮ್ಮೆ ಸ್ಮರಣೆ ಮಾಡ್ಕೊಂಡು ಅಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ವಿಶ್ಲೇಷಣೆ ಮಾಡ್ಬೇಕಾಗಿದೆ. ನಂದೇನಾದ್ರೂ ತಪ್ಪಿದೆ ಅಂತ ನನಗೆ ಅನಿಸಿದ್ರೆ ಪ್ರಾಮಾಣಿಕವಾಗಿ ಒಂದು ಕ್ಷಮೆಯನ್ನ ನಾವು ಕೇಳೋಣ, ಆ ಸಮಸ್ಯೆಯನ್ನ ಮಲಗೋಕ್ಕಿಂತ ಮುಂಚೆ ಬಗೆಹರಿಸ್ಕೊಳ್ಳೋಣ. ಇದರಿಂದ ನಾವು ನೆಮ್ಮದಿಯಾಗಿ ನಿದ್ರೆ ಮಾಡ್ತೇವೆ, ಇನ್ನೊಬ್ರು ಕೂಡ ಶಾಂತವಾಗಿ ನಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ನಾನೇನು ತಪ್ಪು ಮಾಡಿಲ್ಲ, ಆದ್ರೂ ಕೂಡ ನನ್ನಿಂದ ಇನ್ನೊಬ್ರು ಬೇಜಾರಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಕೂಡ ನೀವು ಮನಸ್ಸಿನಿಂದ ಅವರಿಗೆ ಕ್ಷಮೆ ಕೇಳ್ಬೋದು. ಅಥವಾ ನನ್ನಲ್ಲಿ ಉದಾರತೆಯ ಗುಣ ಇದೆ ಅಂತಂದ್ರೆ ಒಂದು ಮೆಸೇಜ್ ಮಾಡಿ ಆದ್ರೂ ಸರಿ, ನನ್ಗೆ ಇವಾಗ್ಲೂ ಕೂಡ ನಾನು ಮಾಡಿರೋದು ಸರಿ ಅಂತ ಅನಿಸ್ತಾ ಇದೆ, ಆದ್ರೆ ಇದರಿಂದ ನಿಮ್ಗೆ ಬೇಜಾರಾಯ್ತಲ್ವಾ, ಅದಕ್ಕೋಸ್ಕರ ಕ್ಷಮೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕ್ಷಮೆ ಕೇಳಿದ್ವಿ ಅಂತಂದ್ರೆ ನಾವು ಕೂಡ ನೆಮ್ಮದಿಯಾಗಿ ಮಲಗ್ಬೋದು, ಇನ್ನೊಬ್ರು ಕೂಡ ನೆಮ್ಮದಿಯಾಗಿ ಮಲಗ್ಬೋದಾಗಿದೆ. ಸೊ ಮನಸ್ಸನ್ನ ಕ್ಲೀನ್ ಮಾಡುವಂತಹ ಕೆಲಸ ದಿನಾಲು ಒಂದು 5ರಿಂದ 10 ಅಥವಾ 15 ನಿಮಿಷ ನಾವು ಮಾಡಿದ್ವಿ, ಏನೆಲ್ಲ ಗೊಂದಲಗಳಿದಾವೆ ಅದನ್ನ ಜಾಗೃತವಾಗಿದ್ದಾಗಲೇ ನಾವು ಬಗೆಹರಿಸ್ಕೊಂಡ್ವಿ, ಕ್ಷಮೆ ಮಾಡೋದಿದ್ರೆ ಮಾಡ್ಬಿಟ್ವಿ, ಕ್ಷಮೆ ಕೇಳೋದಿದ್ರೆ ಮನಸ್ಸಿನಿಂದ ಇನ್ನೊಬ್ರಿಗೆ ಕ್ಷಮೆ ಕೇಳಿದ್ವಿ, ಏನಾದ್ರೂ ನೋವು ದುಃಖ ಮನಸ್ಸಿನಲ್ಲಿದೆ ಅಂತಂದ್ರೆ ಅದನ್ನ ಜಾಗೃತವಾಗಿದ್ದಾಗಲೇ ಮನಸ್ಸಿನಿಂದ ಹೊರಗಡೆ ಹಾಕಿದ್ವಿ ಅಂತಂದ್ರೆ ಸೊ ಅವಾಗ ನಮ್ಮ ಕನಸಿನಲ್ಲಿ ಇಂಥ ಭಯ ಪಡಿಸುವಂತಹ, ನೋವಾಗುವಂತಹ, ಆತಂಕಕ್ಕೀಡಾಗುವಂತಹ, ಚಿಂತೆ ತರಿಸುವಂತಹ ಕನಸುಗಳು ನಮ್ಗೆ ಬೀಳೋದಿಲ್ಲ. ಯಾಕಂದ್ರೆ ಆ ಕೆಲಸವನ್ನ ನಾವು ಜಾಗೃತವಾಗಿದ್ದಾಗಲೇ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಮತ್ತು ಮನಸ್ಸನ್ನ ಎಷ್ಟು ಸಕಾರಾತ್ಮಕವಾಗಿ ಇಟ್ಕೊಳ್ತೇವೆ, ಉಮಂಗ ಉತ್ಸಾಹದಲ್ಲಿ ಇರ್ತೇವೆ, ನಾವು ಪ್ರತಿಯೊಂದು ಸಂದರ್ಭದಲ್ಲಿ ಸರಿಯಾದದನ್ನೇ ಯೋಚನೆ ಮಾಡ್ತೇನೆ, ಆಕ್ಸೆಪ್ಟ್ ಮಾಡ್ತೇನೆ, ಸ್ವೀಕಾರ ಮಾಡ್ತೇನೆ, ಎಲ್ಲರೊಂದಿಗೂ ಹೊಂದ್ಕೊಳ್ತೇನೆ. ಸೊ ಈ ರೀತಿಯ ಸಂಸ್ಕಾರಗಳನ್ನ ನಮ್ಮ ಜೀವನದಲ್ಲಿ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಕನಸುಗಳು ಕೂಡ ಏನಾಗ್ತವೆ, ಸುಂದರವಾಗಿರ್ತವೆ, ಶಾಂತಯುತವಾಗಿರ್ತವೆ, ನಾವು ಕನಸನ್ನ ಎಂಜಾಯ್ ಮಾಡ್ತೇವೆ. ಸೊ ಈ ರೀತಿ ನೀವು ಕೂಡ ನಿಮ್ಮ ಕನಸನ್ನ ಸುಂದರವಾಗಿ ಮಾಡ್ಕೊಳ್ಳಿ, ಆನಂದ ಪಡಿ ಅವುಗಳನ್ನ. ಸೊ ಏನಾದ್ರೂ ಕನಸಿನಲ್ಲಿ ಸಮಸ್ಯೆ ಅನಿಸ್ತಾ ಇದೆ ಅಂತಂದ್ರೆ ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ನೀವು ಈ ಜಾಗೃತವಾಗಿದ್ದಾಗ ಸ್ವಲ್ಪ ಕೆಲಸ ಮಾಡಿದ್ರಿ, ವರ್ಕ್ ಮಾಡಿದ್ರಿ ಅದ್ರ ಮೇಲೆ ಅಂತಂದ್ರೆ ಆ ಸಮಸ್ಯೆಯಿಂದನೂ ಕೂಡ ನೀವು ಮುಕ್ತರಾಗ್ಬೋದಾಗಿದೆ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಕನಸಿನ ಬಗ್ಗೆ ನಿಮ್ಗೆ ಯಾವ್ದಾದ್ರು ಪ್ರಶ್ನೆ ಇತ್ತು ಅಂತಂದ್ರೆ, ಇದು ತುಂಬಾ ದೊಡ್ಡದಾಗಿರುವಂತಹ ಸಬ್ಜೆಕ್ಟು, ಇದ್ರ ಮೇಲೆ ಇನ್ನೂ ಕೂಡ ಸಂಶೋಧನೆಗಳು, ಅಧ್ಯಯನಗಳು ನಡೀತಾ ಇದ್ದಾವೆ. ಆದ್ರೆ ನಾವು ಇಲ್ಲಿ ಒಂದು ಚಿಕ್ಕದಾದ ಪ್ರಯತ್ನವನ್ನ ಮಾಡಿದ್ದೇವೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಪ್ರಶ್ನೆ ಇತ್ತು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ನಮ್ಗೆ ಕೇಳಬಹುದಾಗಿದೆ. ಮತ್ತು ನೀವು ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸುಂದರವಾದ ವಿಷಯದೊಂದಿಗೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಯಾವುದಾದ್ರೂ ಒಂದು ವಿಷಯ ಇತ್ತು, ಅದರ ಬಗ್ಗೆ ನೀವು ಕೇಳಲಿಕ್ಕೆ ಇಷ್ಟಪಡ್ತೀರಾ ಮುಂದಿನ ಸಂಚಿಕೆಯಲ್ಲಿ ಅಂತಂದ್ರೆ ನೀವು ಆ ವಿಷಯವನ್ನ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸಬಹುದಾಗಿದೆ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಒಂದು ಸುಂದರವಾದ ವಿಷಯದೊಂದಿಗೆ. ಅಲ್ಲಿವರೆಗೂ ಕೂಡ ನಮಸ್ತೆ, ಓಂ ಶಾಂತಿ.